ಆವತ್ತು ನಾನು ಮತ್ತೆ ಪಿ ಡಿ ಮೇಡಮು ಮತ್ತೆ ಅಲ್ಲಿ ಪ್ರೆಸ್ ಅವರು ಮತ್ತೆ ಪೊಲೀಸ್ ಅವರು ಅಲ್ಲಿ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿದ್ವಿ. ಆಮೇಲೆ ಅಲ್ಲಿ ರೋಡ್ ಹಂಪ್ಸ್ ಮಾಡಬೇಕು ಅಂದ್ರೆ according to National Highway Authority of India ಇದು ರೋಡ್ ಹಂಪ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. It is not in the rules ಅಂತ. ರಂಬಲ್ಸ್ ಹಾಕ್ತೀವಿ ಅಂದಿದ್ದಾರೆ. ಅದು ಸುಮಾರು ಮೂರ್ನಾಲ್ಕು ದಿನ, ನಾಲ್ಕು ದಿನ, ಐದು ದಿನ ಹಿಂದೆ ಇದಾಗಿದ್ದು. ಅದು ಆಗಸ್ಟ್ ಹೊತ್ತಿಗೆ ಈ ಇನ್ಸಿಡೆಂಟ್ ಆಗಿದೆ. ಅದಕ್ಕೆ ಇವಾಗ ಇವಾಗ ತಾನೇ ಮೇಡಮ್ನ, ಪಿ ಡಿ ಮೇಡಮ್ನ ಮತ್ತೆ ಆ, ನಮ್ಮ ಇದು ಆರ್ ಒನ್ ಮಾತಾಡಿದ್ದೀನಿ. ಬ್ಯಾರಿಕೇಡ್ಸ್ ಹಾಕಿ, ದ- ಸಾ- ಸಾಯಂಕಾಲ ಅಷ್ಟೊತ್ತಿಗೆ ಬ್ಯಾರಿಕೇಡ್ಸ್ ಹಾಕಿ ಸ್ವಲ್ಪ ಇದು ಮಾಡಿ ಅಂತ ಹೇಳಿದ್ದೀನಿ. ಮತ್ತೆ ಪೊಲೀಸ್ ಅವ್ರಿಗೂ ಹೇಳಿದ್ದೀನಿ ಬ್ಯಾರಿಕೇಡ್ಸ್ ಹಾಕಿ ಅಂದ್ರೆ. ಯಾಕಂದ್ರೆ ಆ ಸ್ಪೀಡ್ ಏನು ಬರ್ತಾರೋ ಅವರು ಆ ಲೆಫ್ಟ್ ಅಂದ್ರೆ ರೈಟ್ ತಗೊಳಕ್ ಹೋದಾಗ ಆಲದ ಮರ ಕಡೆ ತಗೊಳತಾರೋ ಇಲ್ಲಾಂದ್ರೆ ಬೇತಮಂಗಲ ಕಡೆ ತಗೊಳೋದಾಗ ಅದು ಆಕ್ಸಿಡೆಂಟ್ ಆಗಿರೋದು ಇವತ್ತು ಆ ಕಾರ್ದು ಅಂತ ಮಾಹಿತಿ ಬಂದಿದೆ. ಅದಕ್ಕೆ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಮತ್ತೆ ಒಂದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ, ಸ್ಟೇಟ್ ಸೆರಿಕಲ್ಚರ್ ಡಿಪಾರ್ಟ್ಮೆಂಟು ಮತ್ತೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್, ಈ ಮೂರಿಂದ ಇಬ್ಬರು ಇಬ್ಬರ ಕಡೆಯಿಂದನೂ ಒಂದು ಸಿಲ್ಕ್ ಪಾರ್ಕ್ ಮಾಡೋಣ ಅಂತ ಒಂದು ಪ್ರಪೋಸಲ್ ಇದೆ. ಇದು ಆಲ್ರೆಡಿ ಏನು ಒಂದು ಪ್ಲ್ಯಾನ್ ಮಾಡಬೇಕಾಗಿತ್ತು, ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅವ್ರಿಗೆ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ನಾಳೆ ನಾಡಿದ್ದು ಒಂದು ಮೀಟಿಂಗ್ ತೊಗೊಬೇಕು ನನ್ನ ನನ್ನ ಜೊತೆ ಅಂತ ಹೇಳಿದ್ದಾರೆ. ಏನು ಕುಕೂನಿಂದ ಇದೆಯೋ, ಅಂದರೆ ಗೂಡಿಂದ ಇದೆಯೋ, ಫೈನಲ್ ಪ್ರಾಡಕ್ಟ್ವರೆಗೂ ಇಲ್ಲೇ ಮಾಡಬೇಕು ಕೋಲಾರ ಜಿಲ್ಲೆಯಲ್ಲೇ ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ. ಅದಕ್ಕೆ ಎಲ್ಲ ಪ್ಲ್ಯಾನ್ ರೆಡಿ ಆಗಿದೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅವ್ರ ಜೊತೆ ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಮೀಟಿಂಗ್ ಆಗುತ್ತೆ. ಆ ಏನಾದರೂ ಬಂದರೆ ರೈತರಿಗೆ ಮತ್ತೆ ಇಲ್ಲಿ ಇರೋ ಲೋಕಲೈಟ್ಸ್ ನಮ್ಮ ಇವ್ರಿಗೆ ಬಹಳ ಉಪಯೋಗ ಆಗುತ್ತೆ. ಯಾಕೆಂದರೆ ಕುಕೂನ್ ಏನು ಇವಾಗ ಮಾರ್ಕೆಟಲ್ಲಿ ಹೋಗ್ತಾ ಇದೆಯೋ ಅಲ್ಲಿ ಅದನ್ನ ಇಲ್ಲೇ ಇದು ಮಾಡಿ ವೀವಿಂಗ್ ಮಾಡಿ ಫೈನಲ್ ಪ್ರಾಡಕ್ಟ್ ಸಿಲ್ಕೆ ಇಲ್ಲಿಗೆ ಬರಬೇಕು ಅಂದರೆ ಫೈನಲ್ ಸೀರೆನೇ ಆಚೆ ಬರಬೇಕು ಅಂತ ಇಂಥ ಒಂದು ಇದು ಮಾಡಿದ್ದೀವಿ. ಅದನ್ನ ಪ್ರಪೋಸಲ್ಲು ಮತ್ತೆ ಜಾಗ ಸ್ವಲ್ಪ ನಮ್ಮ ಇದಿದೆಯಲ್ಲ, ಆ, ಸೆ- ಇದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟು, ಸೊ ಅಲ್ಲೇ ಮಾಡಬೇಕು ಅಂತ ಒಂದು ಇದಿದೆ.
ಸಿಲ್ಕ್ ಪಾರ್ಕ್ ಮಾಡೋದು.
ಸಿಲ್ಕ್ ಪಾರ್ಕ್
ಎಲ್ಲಿ ಸರ್ ಜಾಗ?
ನಮ್ದು ಇಲ್ಲ ಇಲ್ಲ ಅಣ್ಣ, ಕೋಲಾರ ಟೌನ್ ಅಲ್ಲ, ಕ್ಯಾಲ್ನೂರಲ್ಲಿ, ಕ್ಯಾಲ್ನೂರು. ಅದೊಂದು ಪ್ರಪೋಸಲ್ ಇಟ್ಕೊಂಡಿದ್ದೀವಿ ಅಷ್ಟೇ. ಅದನ್ನ ನಾವು ಪ್ಲಾನ್ ರೆಡಿ ಆದಮೇಲೆ ನಮ್ಮ ಸೆರಿಕಲ್ಚರ್ ಮಿನಿಸ್ಟರ್ ಹತ್ರ, ಸ್ಟೇಟ್ ಸೆರಿಕಲ್ಚರ್ ಮಿನಿಸ್ಟ್ರು, ನಮ್ಮ ಉಸ್ತುವಾರಿ ಮಿನಿಸ್ಟ್ರುಗಳೆಲ್ಲ ಮಾತಾಡಿ ಇದು ಮಾಡಬೇಕು ಫೈನಲ್ ಆಗಿ. ಯಾಕಂದ್ರೆ ಅಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ, ಡಿಪಾರ್ಟ್ಮೆಂಟ್ದೇ ಇದೆ. ಇನ್ನೊಂದು ಅಕ್ವೈರ್ ಮಾಡ್ಕೊಳ್ಳೋ ಬದಲು ಅಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಪ್ರಪೋಸಲ್ ಕೊಟ್ಟರು ನಮ್ಮ ಡಿಪಾ ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು. ಸೊ ಅದೊಂದು ಪ್ರಪೋಸಲ್ ಇದೆ.
ಹ್ಮ್.